ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ತುಳಸಿಗೆ ವಿಶೇಷವಾದಂತಹ ಮಹತ್ವವಿದೆ. ತುಳಸಿ ಇಲ್ಲದೆ ಯಾವ ಪೂಜೆಯೂ ಕೂಡ ಸಮಾಪ್ತಿ ಆಗುವುದಿಲ್ಲ ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ತುಳಸಿಯನ್ನ ಭಗವಾನ್ ವಿಷ್ಣುವಿನ ಪತ್ನಿ ಶ್ರೀ ಲಕ್ಷ್ಮೀದೇವಿಯ ಸ್ವರೂಪ ಎಂದು ಹೇಳುತ್ತಾರೆ. ಲಕ್ಷ್ಮೀದೇವಿಯ ಕಣ್ಣೀರಿನಿಂದ ತುಳಸಿ ಸೃಷ್ಟಿಯಾಯಿತು ಎಂದು ಪುರಾಣಗಳಲ್ಲಿ ಕಥೆಯೂ ಇದೆ. ಹಾಗೆ ಪ್ರತಿಯೊಂದು ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ದೈವಿಕ ಆಚರಣೆಗಳಲ್ಲಿಯೂ ತುಳಸಿಗೆ ಬಹಳ ವಿಶೇಷವಾದಂತಹ ಸ್ಥಾನವನ್ನು ನೀಡಲಾಗಿದೆ. ಅದರಲ್ಲಿಯೂ ತುಳಸಿ ಮಣಿಗಳಿಗೂ ಕೂಡ ಆಧ್ಯಾತ್ಮಿಕ ಹಾಗೂ ಆಯುರ್ವೇದದಲ್ಲಿಯೂ ಕೂಡ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಆಧ್ಯಾತ್ಮ ಹಾಗೂ ಆಯುರ್ವೇದ ದೃಷ್ಟಿಕೋನದಿಂದ ತುಳಸಿಯ ಮಣಿಯನ್ನು ನೋಡುವುದಾದರೆ ಹಲವು ಪ್ರಯೋಜನಗಳನ್ನು ಕೂಡ ನೀಡಲಾಗುತ್ತದೆ. ವೀಕ್ಷಕರೇ, ತುಳಸಿ ಮಣಿಗಳನ್ನು ಹೆಚ್ಚಾಗಿ ಕೃಷ್ಣ ಭಕ್ತರು ಹಾಗೂ ಆಧ್ಯಾತ್ಮ ಸಾಧಕರು ಬಳಸುತ್ತಾರೆ. ತುಳಸಿ ಮಣಿಗಳ ಹಾರವನ್ನು ಕೊರಳಲ್ಲೇ ಹಾಕಿಕೊಂಡು ಕೃಷ್ಣನ ಧ್ಯಾನವನ್ನ ಮಾಡುತ್ತಾರೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ತುಳಸಿ ಮಾಲೆ ಧರಿಸುವುದರ ಆಧ್ಯಾತ್ಮಿಕ ಮಹತ್ವವೇನು, ಹಾಗೆ ತುಳಸಿ ಮಾಲೆ ಧರಿಸುವುದರ ಪ್ರಯೋಜನಗಳು ಏನು ಅನ್ನೋದನ್ನು ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ತುಳಸಿ ಮಣಿಗಳನ್ನು ಹೆಚ್ಚಾಗಿ ಆಧ್ಯಾತ್ಮ ಸಾಧಕರು ಜಪವನ್ನು ಮಾಡುವಾಗ ಬಳಸುತ್ತಾರೆ. ಹಾಗೆ ಸಾಧನೆಯ ಮಾರ್ಗದಲ್ಲಿ ಮುಂದೆ ಹೋಗಲು ತುಳಸಿ ಮಾಲೆಯನ್ನು ಧರಿಸುತ್ತಾರೆ. ತುಳಸಿಯಲ್ಲಿ ಇರುವಂತಹ ಆಯುರ್ವೇದ ಹಾಗೂ ದೈವಿಕ ಗುಣಗಳಿಂದ ಅವರ ಎಲ್ಲ ಪಾಪಗಳನ್ನು ತೊಡೆದು ಹಾಕಿ ಮನಸ್ಸು ಏಕಚಿತ್ತದಲ್ಲಿ ಇರುವ ಹಾಗೆ ತುಳಸಿ ಮಾಡುತ್ತದೆ ಎಂದು ನಂಬುತ್ತಾರೆ. ವೀಕ್ಷಕರೇ, ತುಳಸಿ ಮಣಿಗಳನ್ನು, ತುಳಸಿ ಮಾಲೆಯನ್ನು ಧರಿಸಲು ಕೆಲವೊಂದು ನಿಯಮಗಳು ಕೂಡ ಇವೆ. ತುಳಸಿ ಮಾಲೆಯನ್ನು ಧರಿಸುವ ಮೊದಲು ಗಂಗಾಜಲದಿಂದ ತೊಳೆದು ಒಣಗಿದ ನಂತರ ಧರಿಸಬೇಕು ಎಂದು ಹೇಳುತ್ತಾರೆ. ಈ ಮಾಲೆಯನ್ನು ಧರಿಸುವವರು ಪ್ರತಿನಿತ್ಯ ಜಪ ಮಾಡಬೇಕು. ಇದರಿಂದ ವಿಷ್ಣುವಿನ ಕೃಪೆ ನಮಗಾಗುತ್ತದೆ. ಹಾಗೆ ತುಳಸಿ ಮಾಲೆಯನ್ನು ಧರಿಸುವವರು ಸಾತ್ವಿಕ ಆಹಾರವನ್ನು ಸೇವಿಸಬೇಕು ಎಂದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಬೆಳ್ಳುಳ್ಳಿ, ಈರುಳ್ಳಿ, ಮಾಂಸ, ಮೀನು ಈ ಥರದ ಆಹಾರಗಳನ್ನು ಸೇವಿಸಬಾರದು ಎಂದು ಹೇಳುತ್ತಾರೆ. ಯಾವುದೇ ಸಂದರ್ಭದಲ್ಲಿಯೂ ತುಳಸಿ ಮಾಲೆಯನ್ನು ದೇಹದಿಂದ ಬೇರ್ಪಡಿಸಬಾರದು ಎಂದು ಹೇಳುತ್ತಾರೆ. ವಿಷ್ಣು ಮತ್ತು ಕೃಷ್ಣ ಭಕ್ತರು ತುಳಸಿ ಮಾಲೆಗಳನ್ನು ಧರಿಸುತ್ತಾರೆ. ಈ ಮಾಲೆಗಳಿಂದ ಅನೇಕ ರೀತಿಯ ಆಯುರ್ವೇದ ಹಾಗೂ ಆರೋಗ್ಯಿಕ ಪ್ರಯೋಜನಗಳು ಕೂಡ ಇವೆ. ಈ ಮಾಲೆಯನ್ನು ಧರಿಸುವುದರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ ಮತ್ತು ಆತ್ಮವು ಶುದ್ಧಿಯಾಗುತ್ತದೆ ಎಂದು ಹೇಳುತ್ತಾರೆ. ಇನ್ನು ಈ ತುಳಸಿ ಮಾಲೆಯನ್ನು ಧರಿಸುವುದರಿಂದ ಅನೇಕ ರೋಗಗಳು ದೂರವಾಗುತ್ತದೆ ಎಂದು ಹೇಳುತ್ತಾರೆ. ಶಾಸ್ತ್ರಗಳ ಹೊರತಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ತುಳಸಿ ಮಾಲೆಯನ್ನು ಪ್ರಮುಖವೆಂದು ಪರಿಗಣಿಸಲಾಗಿದೆ. ಈ ಮಾಲೆ ಧರಿಸುವುದರಿಂದ ಬುಧ ಮತ್ತು ಗುರುಬಲ ಜಾಸ್ತಿಯಾಗುತ್ತದೆ. ತುಳಸಿ ಮಾಲೆ ಧರಿಸುವುದರಿಂದ ಯಾವುದೇ ರೀತಿಯ ವಾಸ್ತು ದೋಷಗಳು ಇದ್ದರೂ ಕೂಡ ಅದು ದೂರವಾಗುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ತುಳಸಿಯ ಮಹತ್ವವನ್ನು ನಮ್ಮ ಹದಿನೆಂಟು ಪುರಾಣಗಳಲ್ಲಿಯೂ ಹಾಗೂ ಮಹಾಭಾರತ ರಾಮಾಯಣದಲ್ಲಿಯೂ ನೀಡಲಾಗಿದೆ.
ಹಾಗೂ ವೇದ ಉಪನಿಷತ್ಗಳಲ್ಲಿಯೂ ತುಳಸಿಯ ಮಹತ್ವವನ್ನು ನೀಡಿದ್ದಾರೆ. ಇನ್ನು ವಿಷ್ಣು ಮತ್ತು ಕೃಷ್ಣ ಭಕ್ತರಿಗೆ ತುಳಸಿ ಎಲೆ ಯಾಕೆ ಮುಖ್ಯ ಎಂದು ನಾವು ನೋಡುವುದಾದರೆ, ಒಂದು ದಂತಕಥೆಯ ಪ್ರಕಾರ ತುಳಸಿ ಎಲೆಗಳಿಗೆ ವಿಶೇಷವಾದಂತಹ ಮಹತ್ವವನ್ನು ನೀಡಲಾಗಿದೆ. ತುಳಸಿ ಎಲೆಗಳಿಂದ ಪ್ರೋಕ್ಷಣೆ ಮಾಡಿದ ನೈವೇದ್ಯವನ್ನು ಮಾತ್ರ ವಿಷ್ಣು ಸ್ವೀಕರಿಸುತ್ತಾನೆ ಎಂದು ತುಳಸಿ ವಿಶೇಷವಾದಂತಹ ವರವನ್ನು ಪಡೆದಿದೆ. ಅದೇ ರೀತಿ ತುಳಸಿ ಮಾಲೆಯನ್ನು ಯಾರು ಧರಿಸುತ್ತಾರೋ ಆ ವ್ಯಕ್ತಿಯನ್ನ ವಿಷ್ಣು ತನ್ನ ಆಶ್ರಯದಲ್ಲಿ ತೆಗೆದುಕೊಳ್ಳುತ್ತಾನೆ ಎಂದು ನಂಬಲಾಗಿದೆ. ತುಳಸಿ ಮಾಲೆಯನ್ನು ಧರಿಸುವುದರಿಂದ ವ್ಯಕ್ತಿ ವೈಕುಂಠಧಾಮವನ್ನು ಪಡೆಯುತ್ತಾನೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ತುಳಸಿಯ ಸುಗಂಧವು ಮನಸ್ಸು ಮತ್ತು ದೇಹದ ಮೇಲೆ ಶಾಂತಿಗೊಳಿಸುವ ಪರಿಣಾಮವನ್ನು ಬೀರುತ್ತದೆ. ತುಳಸಿ ಮಾಲೆಗಳನ್ನು ಧ್ಯಾನ ಅಥವಾ ಜಪವನ್ನು ಮಾಡುವಾಗ ಹಿಡಿದುಕೊಂಡಾಗ ಮನಸ್ಸಿನ ಒತ್ತಡಗಳನ್ನು ಹಾಗೂ ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಇನ್ನು ತುಳಸಿ ಮಾಲೆಗಳನ್ನು ಧರಿಸುವುದರಿಂದ ನಮಗೆ ಸಿಗುವಂತಹ ಆರೋಗ್ಯ ಪ್ರಯೋಜನಗಳನ್ನು ನಾವು ನೋಡೋದಾದರೆ, ತುಳಸಿಯಲ್ಲಿ ವಿಶೇಷವಾದಂತಹ ಔಷಧಿ ಗುಣಗಳು ಇರುವುದರಿಂದ ತುಳಸಿ ಮಾಲೆಯನ್ನು ನಾವು ಧರಿಸುವುದರಿಂದ ಕೆಮ್ಮು, ಶೀತ, ಅಸ್ತಮ ಮತ್ತು ಉಸಿರಾಟದ ಸಮಸ್ಯೆಗಳಿರುವಂತಹ ಅನೇಕ ಸಮಸ್ಯೆಗಳು ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೆ ಅನೇಕ ಸಮಸ್ಯೆಗಳು ಕೂಡ ಸುಧಾರಿಸುತ್ತದೆ ಎಂದು ಹೇಳುತ್ತಾರೆ. ಇನ್ನು ತುಳಸಿ ಮಾಲೆಗಳನ್ನು ಧರಿಸುವುದರಿಂದ ನಮ್ಮ ಸತ ಚಕ್ರಗಳು ಕೂಡ ಸಮತೋಲನಗೊಳಿಸುತ್ತದೆ. ಪ್ರಾಚೀನ ಭಾರತೀಯ ತತ್ವಶಾಸ್ತ್ರದ ಪ್ರಕಾರ ದೇಹವು ಚಕ್ರಗಳು ಎಂಬ ಕೇಂದ್ರಗಳನ್ನು ಹೊಂದಿದೆ. ಆದುದರಿಂದ ತುಳಸಿ ಮಾಲೆಯನ್ನು ಕುತ್ತಿಗೆಗೆ ಧರಿಸುವುದರಿಂದ ಚಕ್ರಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ದೇಹದಾದ್ಯಂತ ಶಕ್ತಿಯ ಸುಗಮ ಹರಿವನ್ನು ಖಾತ್ರಿಗೊಳಿಸುತ್ತದೆ. ವೀಕ್ಷಕರೇ, ಹಾಗೆ ಬಹಳ ವಿಶೇಷವಾದಂತಹ ತುಳಸಿಯ ಆರೋಮೆಟಿಕ್ ಮತ್ತು ಆಧ್ಯಾತ್ಮಿಕ ಗುಣಲಕ್ಷಣಗಳು ಚಕ್ರಗಳನ್ನು ಜೋಡಿಸಲು ಮತ್ತು ಉನ್ನತ ಮಟ್ಟದ ಪ್ರಜ್ಞೆಯನ್ನು ಸಂಗ್ರಹಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ತುಳಸಿಗೆ ಬಹಳ ವಿಶೇಷವಾದಂತಹ ದೈವಿಕ ಗುಣಗಳು ಇರುವುದರಿಂದ ತುಳಸಿ ಮಾಲೆಯನ್ನು ನಾವು ಧರಿಸಿದಾಗ ಇದು ದೇವರ ಜೊತೆ ನಮ್ಮ ಸಂಪರ್ಕವನ್ನು ಸುಗಮಗೊಳಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಹಾಗಾಗಿ ಆಧ್ಯಾತ್ಮ ಸಾಧಕರು ತುಳಸಿಯನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ. ವೀಕ್ಷಕರೇ, ಹಾಗೆ ತುಳಸಿ ಮಣಿಯನ್ನು, ತುಳಸಿ ಮಾಲೆಯನ್ನು ನಿತ್ಯವೂ ಧರಿಸುವುದರಿಂದ ಅನೇಕ ಪ್ರಯೋಜನಗಳು ಇದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಕಲಿ ತುಳಸಿ ಮಾಲೆಗಳನ್ನು ಮಾರ್ಕೆಟ್ನಲ್ಲಿ ಅಸಲಿ ತುಳಸಿ ಮಾಲೆಗಳು ಎಂದು ಮಾರಾಟ ಮಾಡುತ್ತಾರೆ. ಹಾಗೆ ಜನರನ್ನು ವಂಚಿಸುತ್ತಾರೆ. ಆದರೆ ನಾವು ತುಳಸಿ ಮಾಲೆಗಳನ್ನು ತೆಗೆದುಕೊಳ್ಳಲು ಹೋದಾಗ ಅಸಲಿ ತುಳಸಿ ಮಾಲೆ ಯಾವುದು, ನಕಲಿ ತುಳಸಿ ಮಾಲೆಗಳು ಯಾವುದು ಎಂದು ಗುರುತಿಸುವುದಾದರೆ, ತುಳಸಿ ಮಾಲೆಗಳನ್ನು ಸುಮಾರು ಅರ್ಧ ಗಂಟೆಗಳ ಕಾಲ ನೀರಿನಲ್ಲಿ ಮುಳುಗಿಸಿ ಇಡಬೇಕು. ಅದಾದ ನಂತರ ಅದು ನಕಲಿ ಆದರೆ ನಿಧಾನವಾಗಿ ಬಣ್ಣ ಬಿಡಲು ಪ್ರಾರಂಭಿಸುತ್ತದೆ. ನಿಧಾನವಾಗಿ ಬಣ್ಣ ಬಿಟ್ಟರೆ ಅದು ನಕಲಿ ತುಳಸಿ ಮಾಲೆ ಎಂದು ಅರ್ಥ. ವೀಕ್ಷಕರೇ, ನಿತ್ಯ ಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.